ನಮಸ್ಕಾರ ಕರ್ನಾಟಕ, ಈಗ ತಾನೇ ಬಂದ ಸುದ್ದಿ. ಸರ್ಕಾರ ಆಯೋಜನೆ ಮಾಡಿರುವ 5 ಯೋಜನೆಗಳಲ್ಲಿ ಮುಖ್ಯವಾದ ಯೋಜನೆ ಅಂದರೆ ಅದು ಗೃಹಲಕ್ಷ್ಮಿ ಕೂಡ ಸ್ನೇಹಿತರೆ. ಪ್ರತಿ ತಿಂಗಳು 2000 ನಿಮ್ಮ ಅಕೌಂಟ್ಗೆ ಏನು ಜಮಾ ಆಗ್ತಿತ್ತು, ಅದು ಇವಾಗ 3 ತಿಂಗಳಿಗೊಮ್ಮೆ ಜಮಾ ಆಗುವ ಸಾಧ್ಯತೆ ಇದೆ ಸ್ನೇಹಿತರೆ. ಇದಂತೂ ಎಲ್ಲ ಮಹಿಳೆಯರಿಗೂ ಮನೆ ಯಜಮಾನಿಗೂ ಕೂಡ ಶಾಕಿಂಗ್ ವಿಷಯ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ಗೌರ್ಮೆಂಟ್ ಏನು ಹೇಳುತ್ತೆ, ಅಫಿಷಿಯಲ್ ಅವರು ಏನು ಹೇಳಿದ್ದಾರೆ ಅಂತ ನಿಮಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಇನ್ಫೋ ಕರ್ನಾಟಕ ಅಪ್ಡೇಟ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ಈ ವಿಡಿಯೋನ ನಿಮ್ಮ ಅಕ್ಕಪಕ್ಕ ಗೆಳೆಯ ಬಾಂಧವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಯಾರ್ಯಾರು ಗೃಹಲಕ್ಷ್ಮಿ ಅವರು ಪಡ್ಕೊಂತ ಇದ್ದಾರೆ. ಸೊ ಬನ್ನಿ ಸ್ನೇಹಿತರೆ, ಅವ್ರು ಏನು ಹೇಳಿದ್ದಾರೆ ಅಂತ ನೋಡೋಣ. ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಆಗಿರುವ HM Revanna ಅವರು ಕೊಟ್ಟಿರೋ ಹೇಳಿಕೆ ಪ್ರಕಾರ ಗೃಹಲಕ್ಷ್ಮಿ ಯೋಜನೆಯು ಹಿಂದಿನಿಂದ 1 ತಿಂಗಳಿಗೊಮ್ಮೆ ಅಲ್ಲ, 3 ತಿಂಗಳಿಗೊಮ್ಮೆ ಜಮಾ ಆಗುತ್ತೆ ಅಂತ ಒಂದು ಶಾಕಿಂಗ್ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಸುಮಾರು ಜನ ಕೇಳ್ತಾ ಇದ್ದಾರೆ, ಇದು 3 ತಿಂಗಳಿಗಂದ್ರೆ ನಮ್ಮ 3 ತಿಂಗಳು ಹಣನೂ ಒಟ್ಟಿಗೆ ಬರುತ್ತಾ ಅಂತ. ಅವರು ಈ ರೀತಿಯ ಹೇಳಿಕೆಯನ್ನ ಕೊಟ್ಟೇ ಇಲ್ಲ ಸ್ನೇಹಿತರೆ. 2000 ಮಾತ್ರ ಹೇಳಿರೋದವರು, 3 ತಿಂಗಳಿಗೊಮ್ಮೆ 2000 ರೂಪಾಯಿ ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತೆ ಅಂತ. ಇದಕ್ಕೆ ಕಾರಣನೂ ಕೂಡ ಅವರೇ ಹೇಳಿದ್ದಾರೆ. ನಾವು ಪ್ರತಿ ತಿಂಗಳು ಎಲ್ಲ ಅಕೌಂಟ್ಗೆ ಹಾಕಲು ತಾಂತ್ರಿಕ ದೋಷ ತುಂಬ ಅಂದರೆ ತುಂಬ ಎದುರಾಗ್ತಿತ್ತಂತೆ. ಸೊ ಆದ್ದರಿಂದ ಈ ನಿರ್ಧಾರವನ್ನು ನಾವು ತೆಗೆದುಕೊಳ್ತಾ ಇದ್ದೇವೆ ಅಂತ ಸ್ಪಷ್ಟ ಕೊಟ್ಟಿದ್ದಾರೆ ಸ್ನೇಹಿತರೆ. ಮತ್ತು ನಮಗೆ ಎಷ್ಟೇ ಕಷ್ಟ ಬಂದರೂ ಕೂಡ ನಾವು ಗೃಹಲಕ್ಷ್ಮಿ ಹಣವನ್ನು ಎಲ್ಲರ ಅಕೌಂಟ್ಗೆ ಹಾಕೋದನ್ನು ನಿಲ್ಲಿಸೇ ಇಲ್ಲ ಅಂತ ಹೇಳಿದ್ದಾರೆ. ಇದು ಕೇವಲ ತಾಂತ್ರಿಕ ದೋಷ ಅಂತಲೇ ಹೇಳಲಾಗಲ್ಲ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಸರ್ಕಾರಕ್ಕೆ GST problem ಕೂಡ ತುಂಬ ಇದೆ. ಸರ್ಕಾರ ಕೂಡ GST ಕಟ್ಟಬೇಕು ಸ್ನೇಹಿತರೆ. ಇದರ ಕಾರಣದಿಂದ 1,20,000 ಮಹಿಳೆಯರಿಗೆ ಇನ್ನೂ ಕೂಡ ಗೃಹಲಕ್ಷ್ಮಿ ಹೋಗಿಲ್ಲ. ಅದರಲ್ಲಿ 58,000 ಮಹಿಳೆಯರಿಗೆ ಮಾತ್ರ ಇವರು ಅವರ ಸಮಸ್ಯೆಯನ್ನು ಬಗೆಹರಿಸಿಕೊಟ್ಟಿದ್ದಾರೆ.